ನಮಸ್ಕಾರ, ನಾನು ವೀಣಾ ಪೂಜಾರಿ, ನೈಂಟಿ ನೈನ್ ಬ್ಯಾಚಿನ ವಿದ್ಯಾರ್ಥಿನಿ. ಶಾಲೆ ಅಂತಂದ್ರೆ ಶಿಕ್ಷಕರು, ಗೆಳೆಯರು, ಆಟ ಪಾಠ, ತುಂಟಾಟ, ಒಟ್ನಲ್ಲಿ ಗೋಲ್ಡನ್ ಡೇಸ್, ಜಾಲಿ ಡೇಸ್ ಅಲ್ವಾ? ಎಸ್, ನಮ್ಮ ಹೆಮ್ಮೆಯ ಫಾತಿಮಾ ಪ್ರೌಢಶಾಲೆಗೆ ಈಗ ಎಪ್ಪತ್ತೈದರ ಸಂಭ್ರಮ. ಈ ಅಮೃತ ಮಹೋತ್ಸವದ ಅಮೃತ ಘಳಿಗೆಯನ್ನ ಹಬ್ಬದ ರೀತಿ ಆಚರಿಸಬೇಕು ಅನ್ನೋ ಒಂದು ಪುಟ್ಟ ಪ್ರಯತ್ನ ಹಳೆ ವಿದ್ಯಾರ್ಥಿ ಬಳಗದಿಂದ ಆಗ್ತಾ ಇದೆ. ಇದೇ ಮೇ ಇಪ್ಪತ್ತಾರು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ. ಹಬ್ಬ ಅಂದಮೇಲೆ ಮನೆ ಮಂದಿ ಎಲ್ಲ ಇರ್ಬೇಕಲ್ವಾ? ಹಾಗಾಗಿ ಈ ಎಪ್ಪತ್ತೈದು ವರ್ಷದಿಂದ ಯಾರೆಲ್ಲ ಈ ಮನೆಯ ಮಕ್ಕಳಿದ್ದೀರೋ ಎಲ್ಲ ಸೇರಿ ಹಬ್ಬ ಮಾಡೋಣ. ಬನ್ನಿ ಹೋಗುವ ನೆನಪಿನೂರಿಗೆ. ಒಂದು ದಿನದ ಪಯಣ, ಮತ್ತೆ ಮಕ್ಕಳಾಗಿ ಒಂದೆಡೆ ಸೇರೋಣ, ಹಳೆ ನೆನಪುಗಳನ್ನ ಹಸಿರಾಗಿಸೋಣ. ಮರಿಬೇಡಿ, ಮೇ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ನಾನ್ ಬರ್ತಾ ಇದ್ದೀನಿ, ನೀವು ಬರ್ತೀರಲ್ವಾ? ನಿಮ್ಮ ನಿರೀಕ್ಷೆಯಲ್ಲಿ. ನಮಸ್ಕಾರ.